ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನೆಲ್ಗೆ ಸ್ವಾಗತ. ಜುಲೈ 2025ರಲ್ಲಿ ಮೇಷರಾಶಿಯವರ ಗ್ರಹಗತಿಗಳನ್ನು ಆಧರಿಸಿ ಇವರ ಶುಭ ಅಶುಭ ಫಲಗಳನ್ನು ಇಂದಿನ ಈ ಸಂಚಿಕೆಯಲ್ಲಿ ತಿಳಿಯೋಣ. ವೀಕ್ಷಕರೇ, ವಿಡಿಯೋವನ್ನು ಪ್ರಾರಂಭಿಸುವ ಮೊದಲು ತಾವೆಲ್ಲರೂ ವಿಡಿಯೋವನ್ನು ಲೈಕ್ ಮಾಡಿ. ನಾವು ತಿಳಿಸುವಂತಹ ವಿಚಾರ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ನಿಮಗೆ ತಿಳಿದಿರತಕ್ಕಂತಹ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ಗೆ ಭೇಟಿ ಕೊಟ್ಟಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ತಾವೆಲ್ಲರೂ ವಿಡಿಯೋವನ್ನು ಲೈಕ್ ಮಾಡಿದ್ದೀರೆಂದು ಭಾವಿಸಿದ್ದೇನೆ. ಮೊದಲಿಗೆ ಅಶ್ವಿನಿ ನಕ್ಷತ್ರದ 4 ಪಾದಗಳು, ಭರಣಿ ನಕ್ಷತ್ರದ 4 ಪಾದಗಳು, ಕೃತಿಕ ನಕ್ಷತ್ರದ ಮೊದಲನೇ ಪಾದದವರು ಈ ಮೇಷರಾಶಿಗೆ ಸೇರಿದವರಾಗಿರುತ್ತಾರೆ. ಈ ಸಮಯ ಅಂದರೆ ಜುಲೈ ತಿಂಗಳಲ್ಲಿ ಶುಕ್ರ ವೃಷಭ ರಾಶಿಗೆ ಪ್ರವೇಶ ಮಾಡುವುದರಿಂದ, ಈ ಶುಕ್ರ ವೃಷಭ ರಾಶಿಗೆ ಹೋಗೋದ್ರಿಂದ ದ್ವಾದಶ ಲಗ್ನದವರಿಗೆ ಉಳಿದ ಗ್ರಹಗಳಿಂದ, ಅಂದರೆ ಉಳಿದ ಗ್ರಹಗಳ ಕಾಂಬಿನೇಷನ್ ನೋಡಿದಾಗ ಕೆಲವೊಂದು ಫಲಗಳು ಬದಲಾಗುತ್ತವೆ. ಈ ಜೂನ್ 28ರಿಂದ ಸರಿಸುಮಾರು ಒಂದು ತಿಂಗಳ ಕಾಲ ಶುಕ್ರ ವೃಷಭ ರಾಶಿಯಲ್ಲಿರುತ್ತಾನೆ. ಕುಜ ಮತ್ತು ಕೇತು ಸಿಂಹದಲ್ಲಿ, ಕುಂಭದಲ್ಲಿ ರಾಹು, ಮೀನರಾಶಿಯಲ್ಲಿ ಶನಿ ಇವುಗಳನ್ನು ಆಧರಿಸಿ ಜುಲೈ ತಿಂಗಳಲ್ಲಿ ಮೇಷರಾಶಿಯವರ ಫಲಗಳನ್ನು ತಿಳಿಯೋಣ. ಮೇಷರಾಶಿ ಅಥವಾ ಮೇಷಲಗ್ನದವರಿಗೆ ಶುಕ್ರನು ದ್ವಿತೀಯ ಸ್ಥಾನ, ಎರಡನೇ ಮನೆಯಲ್ಲಿ. ಎರಡನೇ ಮನೆ ಎಂದರೆ ಧನಸ್ಥಾನ ಆಗಿರೋದ್ರಿಂದ ಆರ್ಥಿಕ ಸ್ಥಿತಿ ಉತ್ತಮವಾಗಿರ್ತದೆ. ವ್ಯಾಪಾರ ಕ್ಷೇತ್ರವಿರಬಹುದು, ಉದ್ಯೋಗ ಕ್ಷೇತ್ರವಿರಬಹುದು, ಹಣಕಾಸಿನ ಸ್ಥಿತಿ ಬಹಳ ಉತ್ತಮವಾಗಿರ್ತದೆ. ಶನಿಗ್ರಹ ವಕ್ರದೃಷ್ಟಿಯಿಂದ ಕುಂಭರಾಶಿಯ ಕಡೆ ಪ್ರಭಾವಿಸುವುದರಿಂದ ಅದು ಲಾಭ ರಾಶಿಯಾಗಿಯ ಕಡೆ, ಇದರಿಂದಲೂ ಸಹ ಮೇಷರಾಶಿಯವರಿಗೆ ಆರ್ಥಿಕ ಸ್ಥಿತಿ ಮತ್ತಷ್ಟು ಉತ್ತಮವಾಗಿರ್ತದೆ. ಅದೇ ರೀತಿ ಮೇಷರಾಶಿಯವರಿಗೆ ತೃತೀಯ ಸ್ಥಾನದಲ್ಲಿ ಗುರುವಿರೋದ್ರಿಂದ ಇವರ ಪ್ರಯತ್ನಗಳು ಸಫಲವಾಗುವಂತಹ ಅವಕಾಶಗಳು ಹೆಚ್ಚಾಗಿವೆ. ಗುರು ಭಾಗ್ಯಾಧಿಪತಿ ಮಾಡುವಂತಹ ಕೆಲಸ ಕಾರ್ಯಗಳು, ತಾವು ಮಾಡುವಂತಹ ಪ್ರಯತ್ನಗಳಲ್ಲಿ ಸಕ್ಸಸ್ ಪಡೆಯುವಂತಹ ಹೆಚ್ಚಿನ ಸಾಧ್ಯತೆಗಳಿವೆ.
ದ್ವಿತೀಯ ಸ್ಥಾನದಲ್ಲಿ ಶುಕ್ರ. ಶುಕ್ರ ಸ್ವಂತ ಮನೆಯಲ್ಲಿರ್ತಕ್ಕಂತಹದ್ದು ಸಹ ಒಳ್ಳೆಯದೇ. ಅದೇ ರೀತಿ ಲಾಭಸ್ಥಾನದಲ್ಲಿ ರಾಹು. ಮೊದಲೇ ಹೇಳಿದ ಹಾಗೆ ಲಾಭಸ್ಥಾನ ಅಂದರೆ ನಿಮ್ಮ ಒಂದು ನೆಟ್ವರ್ಕ್ ಹೆಚ್ಚಾಗುತ್ತದೆ, ಸರ್ಕಲ್ ಬೆಳೆಯುತ್ತದೆ, ಇದರಿಂದ ಹೊಸ ವ್ಯಕ್ತಿಗಳ ಪರಿಚಯ ಆಗ್ತದೆ. ಪಂಚಮ ಸ್ಥಾನದಲ್ಲಿ ಕೇತುವಿದ್ದಾನೆ. ಪಂಚಮದಲ್ಲಿ ಕೇತು ಇರುವುದರಿಂದ ಮನೆ ದೇವತೆಯ ಆರಾಧನೆ ಮಾಡಬೇಕು. ಯಾರಿಗೆ ಮನೆ ದೇವರು ಅಥವಾ ಕುಲದೇವರು ತಿಳಿಯದೇ ಇರತಕ್ಕಂಥವರು ಕಾಳಿಕಾದೇವಿಯನ್ನು ಆರಾಧಿಸುವುದರಿಂದ ತಾವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಜಯವನ್ನು ಸಾಧಿಸುತ್ತೀರಿ. ಸಾಡೆ ಸಾತಿ ಇದ್ದರೂ ಸಹ ಪ್ರಸ್ತುತ ಮೇಷರಾಶಿಯವರಿಗೆ ಹೆಚ್ಚಿನ ಸಮಸ್ಯೆಗಳೇನೂ ಇಲ್ಲ. ಈ ಸಮಯ ಅಂದರೆ ಜುಲೈ ತಿಂಗಳಲ್ಲಿ ಮೇಷರಾಶಿಯವರು ಕುಟುಂಬದಿಂದ ಅಂದರೆ ಕುಟುಂಬ ಸದಸ್ಯರಿಂದ ಅಥವಾ ಬಾಳ ಸಂಗಾತಿಯಿಂದ ಆರ್ಥಿಕವಾಗಿ ಲಾಭ ಪಡೆಯುವಂತಹ ಅವಕಾಶಗಳು ಹೆಚ್ಚಾಗಿವೆ. ಈ ಸಮಯ ನೀವು ಏನೇ ಪ್ರಯತ್ನಿಸಿದರೂ ಸಹ ಅದಕ್ಕೆ ತಕ್ಕಂತಹ ಶುಭ ಫಲಗಳನ್ನು ಪಡೆಯುವಂತಹ ಸಾಧ್ಯತೆಗಳು ಹೆಚ್ಚಾಗಿವೆ. ಹೆಚ್ಚಾಗಿ ಶ್ರಮ ಪಡುತ್ತೀರಿ. ಆ ಶ್ರಮದಿಂದ ಬಂದಂತಹ ಫಲವನ್ನು 10 ಜನರಿಗೆ ಹಚ್ಚುವಂತಹ ಸ್ವಭಾವ ಈ ಮೇಷರಾಶಿಯವರಲ್ಲಿರ್ತದೆ. ನಿಮಗೆ ಬಂದಂತಹ ಫಲವನ್ನು 10 ಜನರಿಗೆ ಹಂಚುವಂತಹ ಸ್ವಭಾವ ಈ ಮೇಷರಾಶಿಯವರಲ್ಲಿ ಕಾಣಬಹುದು. ಒಂದೇ ಮಾತಿನಲ್ಲಿ ಹೇಳಬೇಕಾದರೆ ಈ ಮೇಷರಾಶಿಯವರು ಪರೋಪಕಾರಿ ಗುಣ ಉಳ್ಳವರಾಗಿರ್ತಾರೆ. ಎದುರು ವ್ಯಕ್ತಿ ಕೇಳುವ ಮೊದಲೇ ಇವರು ಸಹಾಯ ಹಸ್ತವನ್ನು ನೀಡುವ ಗುಣದಿಂದ ಕೂಡಿರ್ತಾರೆ. ಈ ಜುಲೈ ತಿಂಗಳಲ್ಲಿ ಮೇಷರಾಶಿಯ ವ್ಯಾಪಾರ ಕ್ಷೇತ್ರದಲ್ಲಿರ್ತಕ್ಕಂಥವರಿಗೆ ಶುಭ ಕಾಲವಾಗಿದ್ದು ಆರ್ಥಿಕವಾಗಿ ಹೆಚ್ಚಿನ ಲಾಭ ಪಡೆಯುವಂತಹ ಅವಕಾಶಗಳು, ಹೊಸ ವ್ಯಕ್ತಿಗಳ ಪರಿಚಯವಾಗಲಿದ್ದು ಇವರಿಂದ ಹೆಚ್ಚಿನ ಲಾಭ ಗಳಿಸುವಂತಹ ಸಾಧ್ಯತೆಗಳಿರ್ತವೆ. ಈ ಸಮಯ ಸ್ನೇಹಿತರಿಂದ ಹೆಚ್ಚಿನ ಅನುಕೂಲಗಳಾಗುವಂತಹ ಅವಕಾಶಗಳು. ಈ ಸಮಯ ಉದ್ಯೋಗ ಪ್ರಯತ್ನದಲ್ಲಿರ್ತಕ್ಕಂಥವರಿಗೆ ಮತ್ತು ಹೊಸದಾಗಿ ವ್ಯಾಪಾರ ಸ್ಥಾಪಿಸಲು ಪ್ರಯತ್ನಿಸುವವರಿಗೆ ಶುಭ ಕಾಲವೆಂದೇ ಹೇಳಬಹುದು. ಉದ್ಯೋಗದ ಮೇಲೆ ಅಥವಾ ವಿದ್ಯೆಯನ್ನು ಕಲಿಯುವ ಸಲುವಾಗಿ ವಿದೇಶ ಪ್ರಯಾಣ ಬೆಳೆಸುವಂತಹ ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಕುಟುಂಬ ಸದಸ್ಯರ ಪ್ರೀತಿ ಗೌರವವನ್ನು ಪಡೆಯುತ್ತೀರಿ. ವ್ಯಾಪಾರ ಕ್ಷೇತ್ರದಲ್ಲಿ ಮತ್ತು ಹೊಸದಾಗಿ ಇನ್ವೆಸ್ಟ್ ಮಾಡಲು ಬಯಸ್ತಕ್ಕಂಥವರಿಗೆ, ದೂರ ಪ್ರಯಾಣ ಮಾಡುವವರಿಗೆ ಇದು ಶುಭ ಕಾಲ. ಯಾವುದಾದರೂ ಹೊಸ ಯೋಜನೆ ಪ್ರಾರಂಭಿಸಲು, ಹೊಸದಾದ ವ್ಯಾಪಾರ ಆಯ್ಕೆ ಮಾಡಿ ಮುಂದುವರಿಯುವುದು ಮತ್ತು ಅವುಗಳಿಂದ ಹೆಚ್ಚಿನ ಲಾಭ ಕಾಣುವಂತಹ ಅವಕಾಶಗಳು ಹೆಚ್ಚಾಗಿವೆ. ಕುಟುಂಬ ಸದಸ್ಯರೊಂದಿಗೆ ಸಂತೋಷದಿಂದ ಕಳೆಯುತ್ತೀರಿ. ಕುಟುಂಬದೊಂದಿಗೆ ಹೆಚ್ಚಿನ ಶುಭ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವಂತಹ ಸಮಯವನ್ನು ಕುಟುಂಬಕ್ಕಾಗಿ ನೀಡುವಂತಹ ಅವಕಾಶಗಳಿವೆ. ಇನ್ನುಳಿದಂತೆ ಮೇಷರಾಶಿಯವರ ಆರೋಗ್ಯದಲ್ಲಿ ಯಾವುದೇ ಹೆಚ್ಚಿನ ಸಮಸ್ಯೆಗಳು ಕಾಣದೇ ಇದ್ದರೂ ಸಹ ಪಾದಗಳಿಗೆ ಮತ್ತು ನರಗಳ ವಿಚಾರಕ್ಕೆ ಸಂಬಂಧಿಸಿದ ವ್ಯಾಧಿಗಳು ಕಂಡಲ್ಲಿ ತಕ್ಷಣ ಎಚ್ಚೆತ್ತುಕೊಳ್ಳುವುದು ಬಹಳ ಮುಖ್ಯವಾಗಿರುತ್ತದೆ. ಈ ಸಮಯ ಮುಖ್ಯ ವಿಚಾರವೆಂದರೆ ಹಿಂದೆ ನಿಮ್ಮಿಂದ ದೂರವಾದಂತಹ ನಿಮ್ಮ ಆತ್ಮೀಯರು ಅಂದರೆ ಸ್ನೇಹಿತರು, ಬಂಧುಗಳಲ್ಲಿ ಯಾರಾದರೂ ನಿಮ್ಮಿಂದ ದೂರವಾದವರು ಸಹ ಮರಳಿ ನಿಮ್ಮ ಸ್ನೇಹವನ್ನು ಬಯಸಿ ನಿಮ್ಮ ಬಳಿ ಬರುವಂತಹ ಸಾಧ್ಯತೆಗಳಿವೆ. ಅಥವಾ ನಿಮ್ಮ ಕುಟುಂಬ ಸದಸ್ಯರು ಹಾಗೆ ವಿವಾಹ ಕಾಲದಲ್ಲಿ ನಿಮ್ಮಿಂದ ದೂರವಾದಂತಹ ವ್ಯಕ್ತಿಗಳು, ಬಂಧುಗಳು ಮರಳಿ ನಿಮ್ಮ ಕುಟುಂಬದಲ್ಲಿ ಸೇರುವಂತಹ ಅವಕಾಶಗಳಿವೆ. ಸಿನಿ ರಂಗ, ರಾಜಕೀಯ, ಫೈನಾನ್ಸ್ ವೃತ್ತಿಗಳಲ್ಲಿ ಇರುವವರಿಗೆ ಹೊಸ ಪರಿಚಯವಾಗಲಿದ್ದು ಕೀರ್ತಿ ಗೌರವ ಪಡೆಯುವಂತಹ ಸಾಧ್ಯತೆಗಳಿವೆ. ಇದಿಷ್ಟು ಮೇಷರಾಶಿಯ ಜುಲೈ ಮಾಸದ ಫಲಗಳಾಗಿರ್ತವೆ. ಮೇಷರಾಶಿಯವರ ಕೆಲಸ ಕಾರ್ಯಗಳಲ್ಲಿ ತಾಯಿ ಭವಾನಿ ದೇವಿಯ ಅನುಗ್ರಹ ಸದಾ ಇದ್ದು ನಿಮ್ಮೆಲ್ಲ ಇಷ್ಟಾರ್ಥಗಳು ಸಕಾಲಕ್ಕೆ ಪೂರ್ಣವಾಗಲಿ ಎಂದು ನಾನು ಮನಸ್ಫೂರ್ತಿಯಾಗಿ ಪ್ರಾರ್ಥಿಸುತ್ತೇನೆ. ವೀಕ್ಷಕರೇ, ಮೇಷರಾಶಿಯವರ ಫಲಗಳು ಮತ್ತು ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ಮರೆಯದೇ ವಿಡಿಯೋವನ್ನು ಲೈಕ್ ಮಾಡಿ, ನಿಮಗೆ ತಿಳಿದಿರುವಂತಹ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ತಪ್ಪದೆ ಜೈ ಅಂಬಾ ಭವಾನಿ ಮಾತೆ ಎಂದು ಕಾಮೆಂಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.